Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ತಾ ಇದ್ದೀನಿ the best face pack ಅಂತಲೇ ಹೇಳ್ಬಹುದು. ಯಾಕಂದರೆ ಇದನ್ನು ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಮುಖಕ್ಕೆ ಹೊಳಪು ಬರುತ್ತೆ, ಆ ಮುಖದ ಮೇಲಿರುವಂತಹ ಕಪ್ಪು ಛಾಯೆ ಇರುತ್ತೆ because of this pollution and ನಾವೇನು ಹೊರಗಡೆ ಓಡಾಡ್ತಿರ್ತೀವಿ, ಸನ್ಟ್ಯಾನ್ ಆಗಿರಬಹುದು ಅಥವಾ ಪೊಲ್ಯೂಷನ್ದ ಧೂಳು ಕುತ್ಕೊಂಡು ಕುತ್ಕೊಂಡು ಡಸ್ಟ್ ಎಲ್ಲ ಕುತ್ಕೊಂಡು ಮುಖದ ಮೇಲೆ ಒಂದು ಹೋಗಲಾರದೆ ಇರುವಂತಹ ಒಂದು ಪರೆ ಆಗಿರುತ್ತೆ, ಲೇಯರ್ ಬಂದ್ಬಿಟ್ಟಿರುತ್ತೆ, ಕಪ್ಪು ಛಾಯೆ ಬಂದ್ಬಿಟ್ಟಿರುತ್ತೆ. ಎಷ್ಟೇ ಫೇಸ್ ವಾಶ್ ಮಾಡಿಕೊಂಡ್ರು ಅದು ಹೋಗ್ಲಾರ್ದೆ ಇರುವಂಥ ಛಾಯೆ ಅದು ಕೂಡ ದೂರ ಮಾಡ್ಕೋಬಹುದು. That means ಎಕ್ಸ್ಫೋಲಿಯೆಂಟ್ ಅಂತಾನೆ ಅಂತೀನಿ. ನ್ಯಾಚುರಲ್ ಗ್ಲೋ ಸಿಗುತ್ತೆ ನಿಮ್ಮ ಮುಖಕ್ಕೆ. ಇದು ಒಂದು ಸಾರಿ ಯೂಸ್ ಮಾಡಿ ಸಾಕು, ನಿಮಗೆ ಇನ್ಸ್ಟೆಂಟ್ ಆಗಿರುವಂತಹ ರಿಸಲ್ಟ್ ಗಮನಾರ್ಹವಾಗಿ ಕಾಣುತ್ತೆ. ಆ್ಯಂಡ್ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ. ಮುಖದ ಮೇಲಿರುವಂತಹ ಒಂದು ಪಿಗ್ಮೆಂಟೇಷನ್ ಆಗಿರಬಹುದು, ಮೊಡವೆ ಗುಳ್ಳೆಗಳಿಂದ ಆಗಿರುವಂತಹ ಕಲೆಗಳೇ ಆಗಿರಬಹುದು, ಎಲ್ಲ ದೂರ ಮಾಡುತ್ತೆ. ಮನೇಲಿ ಸಿಗುವಂತಹ ವಸ್ತುಗಳು ಇನ್ವೆಸ್ಟ್ಮೆಂಟ್ ಮಾಡೋ ಹಾಗೆ ಇಲ್ಲ. ಸೊ ಇಷ್ಟೆಲ್ಲ ಕೆಲಸ ಮಾಡುತ್ತೆ, ಇನ್ನು ತುಂಬಾ ಕೆಲಸ ಮಾಡುತ್ತೆ. ಹೋಗ್ತಾ ಹೋಗ್ತಾ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಮನೇಲಿ ಸಿಗುವಂತಹ ವಸ್ತುಗಳಿಂದ ಯಾವ ರೀತಿ ಮಾಡ್ಕೋಬಹುದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ನಮಗೆ ಬೇಕಾಗಿರೋದು ಅರ್ಧ ಸ್ಪೂನಷ್ಟು ಗೋಧಿ ಹಿಟ್ಟು. ಪ್ರತಿಯೊಬ್ಬರ ಮನೆಯಲ್ಲೂ ಗೋಧಿ ಹಿಟ್ಟಂತೂ ಇದ್ದೇ ಇರುತ್ತೆ. ನೆಕ್ಸ್ಟ್ ಇದಕ್ಕೆ ನಮಗೆ ರಾ ಮಿಲ್ಕ್ ಅಥವಾ ಕಾದರದ ಹಾಲು ಹಾಕಿದರೂ ನಡೆಯುತ್ತೆ. ಒಂದು ಮೂರು ಸ್ಪೂನಷ್ಟು ಹಾಲನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ಕೊಳ್ಳಿ, ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕೋಬಹುದು. ಇಷ್ಟು ನಮಗೆ ಬೇಕಾಗಿರೋದು. ನೋಡ್ಕೊಂಬಂದ್ರಲ್ಲ, ಆ್ಯಸ್ I told you, ಎಷ್ಟು ಈಸಿಯಾಗಿ ಮನೇಲೆ ಸಿಗುವಂತಹ ವಸ್ತುಗಳು ಪ್ಯಾಕ್ ನಾನು ಮಾಡ್ಕೊಂಡಿದ್ದೀನಿ. ನನ್ನ ಕೈಯಲ್ಲಿ ಇದು ಈಗಾಗಲೇ ರೆಡಿ ಇದೆ. ಇದನ್ನ ಈಗ ಅಪ್ಲೈ ಕೂಡ ಮಾಡ್ಕೊಳ್ಳೋದು ತೋರಿಸ್ತಾ ಇದ್ದೀನಿ. ಡೈರೆಕ್ಟಾಗಿ ಅಪ್ಲೈ ಮಾಡ್ಕೊಂಡ್ಬಿಡ್ತೀನಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಫಸ್ಟ್ ಆಫ್ ಆಲ್ ಫೇಸ್ನ ಚೆನ್ನಾಗಿ ವಾಶ್ ಮಾಡ್ಕೊಂಬಿಡಿ ನೀವು, ಓಕೆನಾ? ಫೇಸ್
ಈ ಫೇಸ್ ಪ್ಯಾಕ್ ಕೇವಲ ಎರಡೇ ಎರಡು ವಸ್ತುಗಳಿಂದ ನಾನು ಮಾಡ್ಕೊಂಡಿದ್ದೀನಿ.
ಇದು ದಿನ ಬಿಟ್ಟು ದಿನ ಕೂಡ ನೀವು ಯೂಸ್ ಮಾಡ್ಕೋಬೋದು.
ನೀವು ನೋಡಿದ್ರೆ ಮುಖವನ್ನು ಎಕ್ಸ್ಫೋಲಿಯೇಟ್ ಮಾಡುತ್ತೆ, ಡೆಡ್ ಸ್ಕಿನ್ ಇಂದ ಸೆಲ್ಸ್ ಏನು ಉಂಟಾಗಿರುತ್ತೆ ಆ ಸೆಲ್ಸ್ನು ಕೂಡ ದೂರ ಮಾಡುತ್ತೆ.
ಇದು ಜೆಂಟಲ್ ಸ್ಕ್ರಬ್ಬಿಂಗ್ ಆಗಿ ನಿಮ್ಮ ಫೇಸ್ಗೆ ಬಿಹೇವ್ ಮಾಡುತ್ತೆ. ನೀವು ಕೇಳ್ತಾ ಹೋಗಿ, ನಾನು ಹೇಳ್ತಾ ಹೋಗ್ತೀನಿ ಇದು ಬೆನಿಫಿಟ್ಸ್ ಏನೇನು ಅಂತ. ಸೊ ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಂಡು ತೋರಿಸ್ಕೊಡ್ತೀನಿ.
ಓಪನ್ ಪೋರ್ಸ್ ಅಲ್ಲಿ ಆಬ್ವಿಯಸ್ಲಿ ಡರ್ಟ್ ಕುಂತಿರುತ್ತೆ, ತುಂಬ ಪೊಲ್ಯೂಟ್ ಆಗಿರುತ್ತೆ ಸ್ಕಿನ್, ಅದನ್ನು ಮುಖ ಬ್ಲ್ಯಾಕಾಗಿ ಕಾಣ್ತಾ ಇರುತ್ತೆ. ಅದ್ರ ಜೊತೆಯಲ್ಲಿ ನಮಗೆ ಗಿಫ್ಟ್ ಅನ್ನೋ ರೀತಿ ಮುಖದ ಮೇಲೆ ಗುಳ್ಳೆಗಳು, ಒಂದು ರೀತಿ ಕ್ಯೂ ಕಟ್ಟಿರುವಂಥ ಗುಳ್ಳೆಗಳು ಕೂಡ ಆಗಿರುತ್ತೆ. ಅವ್ರು ಅಡಲ್ಟ್ಸ್ ಆಗಿದ್ದರು, ಟೀನೇಜರ್ಸ್ ಆಗಿದ್ದರು, ಎಂಥವ್ರಿಗೂ ಕೂಡ ಆ ಒಂದು ಪ್ರಾಬ್ಲಮ್ ಪರ್ಸಿಸ್ಟ್ ಆಗುತ್ತೆ. ಅದನ್ನು ಕೂಡ ದೂರ ಮಾಡೋದ್ರಲ್ಲಿ ತುಂಬಾ ಸಹಾಯಕಾರಿ. ಇನ್ನು ಇದರಲ್ಲಿ ನಾನು ಹಾಲನ್ನು ಹಾಕ್ಕೊಂಡಿದ್ದೀನಿ. ಇದು ಕೂಡ ಮುಖವನ್ನು ಕ್ಲೆನ್ಸಿಂಗ್ ಮಾಡುತ್ತೆ. ಆ ಮುಖದಲ್ಲಿರುವಂತಹ ಡರ್ಟ್ ಎಲ್ಲ ದೂರ ಮಾಡಿ ಮುಖಕ್ಕೆ ಒಂದು ಗ್ಲೋ ಕೊಡುತ್ತೆ. ಮುಖ ಬೆಳ್ಳಗೆ ಮಾಡೋದಕ್ಕೆ ತುಂಬ ಸಹಾಯಕಾರಿ ಈ ಒಂದು ಫೇಸ್ ಪ್ಯಾಕ್. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇದನ್ನು ನೀವು in the long regular time use ಮಾಡಿದ್ದಲ್ಲಿ ನಿಮ್ಮ ಮುಖದ ಮೇಲಿರುವ ಬೇಡವಾದ ಕೂದಲನ್ನು ಕೂಡ ದೂರ ಮಾಡೋದ್ರಲ್ಲಿ ತುಂಬಾ ಸಹಾಯಕಾರಿ. ತುಂಬ ಸ್ಮೂತಾಗಿ ಬೇಡವಾದ ಕೂದಲನ್ನು ಇದು ಹೋಗಲಾಡಿಸುತ್ತೆ. ಬಟ್ ಇದನ್ನ ಸ್ವಲ್ಪ ರೆಗ್ಯುಲರ್ ಬೇಸಿಸಲ್ಲಿ ಲಾಂಗ್ ಟೈಮಾಗಿ ಯೂಸ್ ಮಾಡಬೇಕು ಅಷ್ಟೇ. ಇದು ಸ್ವಲ್ಪ ಒಣಗೋವರೆಗೂ ನೀವು ಬಿಟ್ಕೊಂಡು ಆಮೇಲೆ ಸ್ಮೂತಾಗಿ ಕೈಯಿಂದನೇ ಸರ್ಕ್ಯುಲರ್ ಮೋಷನಲ್ಲಿ ರಬ್ ಮಾಡ್ತಾ ಹೋದರೆ ನಿಮ್ಮ ಮುಖದಲ್ಲಿರುವಂತಹ ಬೇಡವಾದ ಕೂದಲನ್ನು ಕೂಡ ಇದು ದೂರ ಮಾಡುತ್ತೆ. ಬಟ್ ನಿಮಗೆ ಮುಖದ ಮೇಲೆ ನಮಗೆ ಬೇಡವಾದ ಕೂದಲು ಇಲ್ಲ ಅಂತನ್ನೋರು ಕೂಡ ನೀವು ಇದು ವಾರಕ್ಕೆ ಎರಡರಿಂದ ಮೂರು ಸಲ ಯೂಸ್ ಮಾಡಿದ್ರು ಕೂಡ ನಾನೀಗಾಗಲೇ ಹೇಳಿರುವ ಹಾಗೆ ಮುಖದ ಮೇಲಿರುವಂತಹ ಡರ್ಟ್ ದೂರ ಮಾಡಿ ನಿಮ್ಮ ಮುಖ ಹೊಳೆಯುವ ರೀತಿ ಮಾಡುತ್ತೆ ಈ ಫೇಸ್ ಪ್ಯಾಕ್. ಅಷ್ಟೇ ಅಲ್ಲ ಫ್ರೆಂಡ್ಸ್, ಈ ಪ್ಯಾಕ್ ಯೂಸ್ ಮಾಡೋದ್ರಿಂದ ಮುಖದ ಮೇಲೆ ಅನ್ಈವನ್ ಸ್ಕಿನ್ ಟೋನ್ ಇದ್ರೂ ಕೂಡ ಈವನ್ ಸ್ಕಿನ್ ಟೋನ್ ನಿಮ್ಮದಾಗುತ್ತೆ. ಹಾಗಂದರೆ ಏನು ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಅಂದರೆ ಮುಖದಲ್ಲಿ ಕೆಲವ್ರಿಗೆ ಒಂದು ಕಡೆ ಬೆಳ್ಳ ಬೆಳ್ಳಗಿರುತ್ತೆ, ಒಂದು ಕಡೆ ಒಂದು ರೀತಿ ಡಾರ್ಕ್ ಸ್ಕಿನ್ ಟೋನ್ ಇರುತ್ತೆ. ಅದೆಲ್ಲದನ್ನು ದೂರ ಮಾಡಿ ಮುಖಕ್ಕೆ ಈವನ್ ಸ್ಕಿನ್ ಟೋನ್, ಅಂದರೆ ಮುಖ ಪೂರ್ತಿ ಒಂದೇ ಕಲರ್ ಸ್ಕಿನ್, ಅಂದರೆ ಕಾಂಪ್ಲೆಕ್ಷನ್ ಇಂಪ್ರೂವ್ ಮಾಡಿ ಒಂದೇ ರೀತಿಯ ಸ್ಕಿನ್ ಟೋನ್ ನಿಮಗೆ ಕೊಡೋದ್ರಲ್ಲಿ ತುಂಬಾ ಸಹಾಯಕಾರಿ ಈ ಒಂದು ಫೇಸ್ ಪ್ಯಾಕ್. ಎಕ್ಸ್ಫೋಲಿಯೇಟ್ ಪ್ರಾಪರ್ಟಿ ಕೊಡುತ್ತೆ. ಮುಖದ ಮೇಲಿರುವಂತಹ ಡರ್ಟ್ ಲೇಯರ್ ಏನಿರುತ್ತೆ ಅದೆಲ್ಲ ದೂರ ಮಾಡಿ ಎಕ್ಸ್ಫೋಲಿಯೇಷನ್ ಕೊಡುತ್ತೆ ಈ ಫೇಸ್ ಪ್ಯಾಕ್. ಈ ಒಂದು ಫೇಸ್ ಪ್ಯಾಕ್ ಯಾರ್ಯಾರೆಲ್ಲ ಯೂಸ್ ಮಾಡಬಹುದು ಅಂತಂದರೆ ಆಯಿಲಿ ಸ್ಕಿನ್ನವರು ಯೂಸ್ ಮಾಡ್ಬೋದು, ಕಾಂಬಿನೇಷನ್ ಸ್ಕಿನ್ ಇರೋರು ಯೂಸ್ ಮಾಡಬಹುದು, ಡ್ರೈ ಸ್ಕಿನ್ನವರು ಕೂಡ ಯೂಸ್ ಮಾಡಬಹುದು, ನೋ ಪ್ರಾಬ್ಲಮ್. ಬಟ್ ಸೆನ್ಸಿಟಿವ್ ಸ್ಕಿನ್ನವರು ಮಾತ್ರ ನೀವು ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಇದು ಮುಖದ ಮೇಲೆ ತುಂಬಾ ಹ್ಯಾಶ್ ಆಗಿ ಬಿಹೇವ್ ಮಾಡಲ್ಲ, ಸ್ಮೂತಾಗಿ ಬಿಹೇವ್ ಮಾಡುತ್ತೆ. ಎಸ್, ನಾನು ಅಪ್ಲೈ ಮಾಡ್ಕೊಂಡಿದ್ದು ಕೂಡ ನೀವು ನೋಡಿದ್ರಿ. ಈಗ ಇದನ್ನ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನಿಮ್ಮ ಟೈಮ್ ಇದೆ, ಟ್ವೆಂಟಿ ಮಿನಿಟ್ಸ್ ಬಿಟ್ಕೊಂಡು ಅದಾದ ನಂತರ ನೀವು ನಾರ್ಮಲ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ಕೊಂಬಿಡಿ. ನಿಮಗೆ ಗಮನಾರ್ಹವಾದ ರಿಸಲ್ಟ್ನ ಇನ್ಸ್ಟೆಂಟಾಗಿ ಅಂತ ಒಂದು ರಿಸಲ್ಟ್ ನಿಮಗೆ ಕಣ್ಣಿಗೆ ಕಾಣುವಂಥ ರಿಸಲ್ಟ್ ನಿಮಗೆ ಖಂಡಿತವಾಗಿಯೂ ನಿಮಗೆ ಗೊತ್ತಾಗುತ್ತೆ, ನಿಮಗೆ ಫೀಲ್ ಆಗುತ್ತೆ. ಸೊ ನಾನೀಗ ಬಾಯ್ಬಿಟ್ಟು ಹೇಳೋದೇನಿದೆ, ನಿಮಗೆ ಡೈರೆಕ್ಟಾಗಿ ಬಂದು ತೋರಿಸ್ತೀನಿ. So keep on watching. This is Lekha Priya's Multi purpose channel. Obviously don't forget to subscribe and ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಬಂದು ಕಾಣ್ತೀನಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬಿಟ್ಟು. ಎಲ್ಲೂ ಹೋಗಬೇಡಿ, ಮತ್ತೆ ಬರ್ತೀನಿ. Friends, ten fifteen to nearly fifteen minutes ನಾನು ಆದಮೇಲೆ ಫೇಸ್ ವಾಶ್ ಮಾಡ್ಕೊಂಬಂದೆ. ಸ್ವಲ್ಪ ಡ್ರೈ ಡ್ರೈ ಫೀಲ್ ಆಗುತ್ತೆ. ಅದಾದಮೇಲೆ ನೀವು ಫೇಸ್ ವಾಶ್ ಮಾಡ್ಕೊಂಬಿಡ್ಬೋದು. ಇದರಿಂದ ಲೂಸ್ ಸ್ಕಿನ್ ಆಗಿರುತ್ತೆ, ಅಂದರೆ ಒಂಥರ ಏಜಿಂಗ್ ಸೈನ್ಸು, ಮುಖ ಸ್ವಲ್ಪ ಜೋತು ಬಿದ್ದಿರೋ ಹಾಗೆ ಫೈನ್ ಲೈನ್ಸ್ ಎಲ್ಲ ಕಾಣ್ತಾ ಇರುತ್ತೆ. ಅಂತಹ ಸ್ಕಿನ್ ಕೂಡ ಇದು ಟೈಟನ್ ಅಪ್ ಮಾಡುತ್ತೆ ಖಂಡಿತವಾಗಿಯೂ. ಈಗಾಗಲೇ ನೀವು ಕೇಳಿಸ್ಕೊಂಡಿದ್ದೀರಾ ಅಂತ ಅನಿಸುತ್ತೆ. ಸೊ ಇದು ಕೂಡ ತುಂಬ ಒಳ್ಳೆ ವರ್ಕ್ ಮಾಡುತ್ತೆ. ಇದು ಸ್ಕ್ರಬ್ಬಿಂಗ್ ಆಗಿ, ಸ್ಮೂತ್ ಸ್ಕ್ರಬ್ಬಿಂಗ್ ಆಗಿ ವರ್ಕ್ ಮಾಡುತ್ತೆ. ಸೊ that ನಿಮ್ಮ ಮುಖದ ಮೇಲಿರುವಂತಹ black heads, white heads, dead cells ಎಲ್ಲ ದೂರ ಮಾಡ್ಕೋಬೋದು. ಸೊ ಈಗ ನಿಮಗೆ ರಿಸಲ್ಟ್ ತೋರಿಸುವಂತಹ ಟೈಮ್. ಮುಖಕ್ಕೆ ನಾನು ಏನೂ ಹಚ್ಕೊಂಡಿಲ್ಲ. ಓಕೆ, ಡೈರೆಕ್ಟಾಗಿ ಈಗಿನ ಫೇಸ್ ವಾಶ್ ಮಾಡ್ಕೊಂಬಂದು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ ನೋಡಿ. ರಿಜುವಿನೇಟ್ ಸಿಕ್ಕಿದೆ. ಖಂಡಿತವಾಗಿಯೂ ಫಸ್ಟ್ ಯೂಸಲ್ಲೇ ಇನ್ಸ್ಟೆಂಟ್ ಆಗಿರುವಂಥ ರಿಸಲ್ಟ್ ಕೊಡುತ್ತೆ ಅಂತ ನಾನು ಫಸ್ಟಿಗೆ ಹೇಳಿದ್ದೆ. ಸೊ ನೋಡಿ, you can see the instant glow. ಡೈರೆಕ್ಟಾಗಿ ಲೈವ್ ಆಗೇ ತೋರಿಸ್ತಾ ಇದ್ದೀನಿ, ಇನ್ಸ್ಟೆಂಟ್ ರಿಸಲ್ಟ್ ಸಿಕ್ಕಿದೆ.
ಸೂಪರ್ಬ್ ಆಗಿರುವಂಥ ರಿಸಲ್ಟ್. ಖಂಡಿತವಾಗಿಯೂ ಇದನ್ನ ನೀವು ಧಾರಾಳವಾಗಿ ಯೂಸ್ ಮಾಡ್ಬೋದು. ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡ್ಬೋದು. ಬಟ್ ಸೆನ್ಸಿಟಿವ್ ಸ್ಕಿನ್ನವರು ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಯೂಸ್ ಮಾಡೋದು ಒಳ್ಳೆಯದು ಅಂತ I suggest. Rather than that ಎಲ್ಲರೂ ಯೂಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಇವತ್ತೇ ಈಗಲೇ ಹೋಗಿ ಇದನ್ನ ಪ್ರಿಪೇರ್ ಮಾಡ್ಕೊಂಬಿಡಿ. ಹಸಿ ಹಾಲನ್ನು ಪ್ರೆ ಯೂಸ್ ಮಾಡೋದು I prefer. ಒಂದು ವೇಳೆ ಹಸಿ ಹಾಲಿಲ್ಲ ಅಂತಂದ್ರೂ ಸ್ವಲ್ಪ ತಣ್ಣಗಿರುವಂಥ ಹಾಲು, ಕಾದಾರಿದ ಹಾಲನ್ನು ಯೂಸ್ ಮಾಡ್ಕೋಬಹುದು. ಈಗ ನೀವು ಕೇಳಿಸ್ಕೊಂಡಿದ್ದೀರ ಅಂತ ಅನ್ಸುತ್ತೆ. ಸೊ ಇದಾಗಿತ್ತು ಇವತ್ತಿನ ಈ ಒಂದು ಫೇಸ್ ಪ್ಯಾಕ್. ಹೋಪ್ ನಿಮಗೆ ಇವತ್ತಿನ ಈ ಒಂದು ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಹೆಲ್ಪ್ಫುಲ್ ಆಗಿದೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸಪೋರ್ಟ್ ಮಾಡಿ. ಮತ್ತೊಮ್ಮೆ ನಿಮ್ಮನ್ನು ಭೇಟಿ ಆಗ್ತೀನಿ ಹೊಸ ರೆಮಿಡಿಯೊಂದಿಗೆ, ಎಲ್ಲರಿಗೂ ಯೂಸ್ ಆಗುವಂತಹ, ಕಡಿಮೆ, ತುಂಬಾ ಕಡಿಮೆ ಖರ್ಚಾಗುವಂತಹ, ಒಂದು ವೇಳೆ ಮನೆಯಲ್ಲಿ ಸಿಗುವಂತಹ, ಝೀರೋ ಖರ್ಚಿರುವಂತಹ ರೆಮಿಡಿಯೊಂದಿಗೆ ಮತ್ತೊಮ್ಮೆ ಭೇಟಿ ಆಗ್ತೀನಿ ಅಂತ ಹೇಳ್ತಾ, you all take care, love you all, bye.